Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇದು ಬಂದುಬಿಟ್ಟು ಭಾನುವಾರದ ವ್ಲಾಗು. ಬೆಳಗ್ಗೆ ಬೇಗ ಎದ್ದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ಮನೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆನೇ ತುಂಬ ಅಂದರೆ ತುಂಬ ಚಳಿ ಅಂತ ಅನ್ನಿಸ್ತಾ ಇರುತ್ತೆ, ಹಾಗಾಗಿ ಫುಲ್ ಜರ್ಕಿನ್ ಹಾಕ್ಕೊಂಡು ಫುಲ್ ಕವರ್ ಆಗಿಬಿಟ್ಟಿದ್ದೀನಿ. 8 ಗಂಟೆ 8:30ವರೆಗೂ ಹೀಗೆ ಇರ್ತೀನಿ ನಾನು. ಅದಾದಮೇಲೆ ಜರ್ಕಿನ್ ರಿಮೂವ್ ಮಾಡ್ತೀನಿ, ಅಲ್ಲಿವರೆಗೂ ಕೂಡ ಹೀಗೆ ಇರ್ತೀನಿ, ಯಾಕಂದರೆ ತುಂಬ ಗಾಳಿ ಬೀಸ್ತಾ ಇರುತ್ತೆ, ಅದಕ್ಕೋಸ್ಕರ. ಮತ್ತು ಇಲ್ಲಿ ಮನೆ ಕ್ಲೀನಿಂಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡ್ವಿ ಬೆಳಗ್ಗೆನೆ. ಯಾಕಂತಂದರೆ ಇವತ್ತಿಗೆ ಒಂದು 6 ದಿನ ಆಯಿತು ನೀರು ಬಿಟ್ಟು, ನಾಳೆ ನೀರು ಬಿಡ್ತಾರೆ. ಹಾಗಾಗಿ ಒಂದಿನ ಮುಂಚೆನೇ ಎಲ್ಲ ಕೊಳಗ ಮತ್ತು ಡ್ರಮ್ಮು ಅದೇನಿರುತ್ತೋ ಅದೆಲ್ಲದನ್ನು ಕೂಡ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಅವತ್ತೇ ಕ್ಲೀನ್ ಮಾಡ್ಕೋಬೇಕು ಅಂತಂದರೆ ಏನಾದ್ರು ಕೆಲಸಗಳಿರ್ತವೆ, ಮತ್ತು ಏನಾದ್ರು ಒಂದು ಇದ್ದೇ ಇರುತ್ತಲ್ಲ ಮನೆಯಲ್ಲಿ, ಹಾಗಾಗಿ ಮತ್ತು ತುಂಬ ಹೆವಿ ಅಂತ ಅನಿಸ್ಬಿಡುತ್ತೆ. ಒಂದು ಕಡೆ ನೀರು ಬಿಟ್ಟಾಗ ಎಲ್ಲ ತೆಗೆದು ತೊಳಿಬೇಕಂದ್ರೆ, ಡ್ರಮ್ಗಳೆಲ್ಲ ತೊಳೆದು ಕ್ಲೀನ್ ಮಾಡ್ಕೋಬೇಕಂದ್ರೆ, ಅದಕ್ಕೋಸ್ಕರ ಒಂದಿನ ಮುಂಚೆನೇ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಆವಾಗ ಆರಾಮಾಗಿ ನೀರು ಇಟ್ಕೋಬೋದು. ಅದಕ್ಕೋಸ್ಕರ ಹಿಂಗೆ ಮಾಡ್ಕೊತಾ ಇರ್ತೀವಿ. ಈಗ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ಇವಾಗ ಈ ವಾರ ನೀರು ಬಿಟ್ಟಿರುತ್ತಲ್ವ, ಅದನ್ನು ಕೊಡಪಾನದಲ್ಲಿ ತುಂಬಿ ಇಟ್ಟಿರ್ತೀವಿ. ಕೊಡಪಾನದಲ್ಲಿ ಡ್ರಮ್ಮಲ್ಲಿ ಅಂದರೆ ಕುಡಿಯೋಕ್ಕಂತಲೇ ತುಂಬಿಕ್ಕಿರ್ತೀವಿ ಎಲ್ಲ ತೊಳೆದು ನೀಟಾಗಿ. ಮತ್ತು ನೆಕ್ಸ್ಟ್ ವೀಕು ಅದೇ ನೀರನ್ನು ನಾವು ಹಾಕ್ಕೋತೀವಿ. ಅಂದರೆ ತಿಳಿ ಇರುತ್ತಲ್ವ, ನೀರಿನ ತಿಳಿ ಎಲ್ಲ ತಳದಲ್ಲಿ ಹೋಗಿ ಕುಂತಿರುತ್ತೆ, ಮೇಲ್ಗಡೆ ಚೆನ್ನಾಗಿರುತ್ತೆ ನೀರು. ಹಾಗಾಗಿ ಆ ಥರ ನೀರನ್ನ ಯೂಸ್ ಮಾಡ್ತೀವಿ. ಮತ್ತು ಈಗ ಮಳೆಗಾಲ ಬೇರೆ ಅಲ್ವಾ, ಮಳೆಗಾಲದಲ್ಲಿ ನೀರು ತುಂಬ ಒಂಥರ ಒಂಡೊಂಡಿರುತ್ತೆ ನಮ್ಮ ಕಡೆ ಎಲ್ಲ. ನೀರು ಬಿಟ್ಟರೆ ಅದು ಫುಲ್ ಕ್ಲೀನಾಗಿ ಆ ಥರ ಎಲ್ಲ ಇರೋದಿಲ್ಲ. ಹಾಗಾಗಿ ನಾವು ಹಿಂಗೆ ಮಾಡ್ತೀವಿ. ಈ ಥರ ಮಾಡೋದ್ರಿಂದ ಚೆನ್ನಾಗಿರೋ ನೀರಿರುತ್ತೆ, ಮತ್ತು ಕುಡಿದ್ರೂ ಕೂಡ ಗಂಟ್ಲು ಕಟ್ಟೋದು ಆ ಥರ ಪ್ರಾಬ್ಲಮ್ ಬರೋಲ್ಲ. ಇವಾಗೆಲ್ಲ ಮಳೆಯಿಂದನೇ ಎಷ್ಟೊಂದು ಜನ ಹುಷಾರು ತಪ್ಪಿ ಹುಷಾರು ತಪ್ಪಿ ಬೀಳ್ತಿರ್ತಾರೆ, ಸುಸ್ತಾಗೋದು, ಈ ಥರ ಏನಾದ್ರು ಒಂದು ಫೀವರು ಆ ಥರ ಎಲ್ಲ ಬರ್ತಾ ಇರುತ್ತಲ್ವ, ನೀರಿಂದನೇ ತುಂಬ ಒಂಥರ ಹುಷಾರು ತಪ್ಪೋದು ಎಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಥರ ಮಾಡ್ತಿರ್ತೀವಿ. ಹಿಂಗೆ ಮಾಡಿದರೆ ಸ್ವಲ್ಪ ಗಂಟ್ಲು ಕಟ್ಟೋದು, ಶೀತ ಅದೆಲ್ಲ ಏನೂ ಆಗೋದಿಲ್ಲ, ಅದಕ್ಕೋಸ್ಕರ. ಮತ್ತು ಇದನ್ನು ಕೊಡಪಾನನೂ ಅಷ್ಟೇ, ಇವಾಗ ತೆಗ್ದಿದ್ದಾರಲ್ವ, ಅದನ್ನೆಲ್ಲ ನೀಟಾಗಿ ಮತ್ತು ತೊಳೆದು ಬಿಟ್ಟು ಅದನ್ನು ಇಟ್ಕೊತೀವಿ. ಮತ್ತು ನಾಳೆ ನೀರು ಬಿಡ್ತಾರಲ್ವ, ಆವಾಗ ಮತ್ತೆ ನಾವು ಡೈರೆಕ್ಟಾಗಿ ಅದೇ ಕೊಡಪಾನಕ್ಕೆ ತುಂಬೋದಿಲ್ಲ. ಆವಾಗ ಮತ್ತೆ ಒಂದು ಸಲ ನೀರು ಹಾಕಿ ಮತ್ತೆ ತೊಳೆದ್ಬಿಟ್ಟು ಮತ್ತೆ ನೀರು ತುಂಬ್ತೀವಿ. ಎರಡೆರಡು ಸಲ ಅಮ್ಮ ಅಂತೂ ತೊಳೆಯೋದು. ಒಂದು ಸಲ ಮನೇಲಿ ಸೋಪ್ ಹಾಕಿ ತೊಳೆದಿರ್ತೀವಿ, ನೆಕ್ಸ್ಟು ಮತ್ತೆ ನೀರು ಹಾಕ್ಬಿಟ್ಟು ತೊಳೆದು ಎಲ್ಲ ತುಂಬಿಟ್ಕೊತೀವಿ. ಇವಾಗ ಅಮ್ಮ ಎಲ್ಲಿ ಕೊಡಪಾನ ಮತ್ತು ಡ್ರಮ್ಗಳೆಲ್ಲ ಇಕ್ತೀವಲ್ವ, ಅದನ್ನೆಲ್ಲ ತೆಗೆದು ಅಲ್ಲೆಲ್ಲ ಒಂದು ಸೋಪಿನ ಪೌಡ್ರು ಮತ್ತು ನೀರೊಳಗಡೆ ಸೋಪಿನ ಪೌಡ್ರೆಲ್ಲ ಹಾಕ್ಬಿಟ್ಟು ಎಲ್ಲ ಒರೆಸಿ ಎಲ್ಲ ಇಕ್ತಾ ಇದ್ದಾರೆ. ಮತ್ತು ಅದೆಲ್ಲ ಕಾಯಿಗಳು ಏನಂದರೆ ಅದು ದೇವರಿಗೆ ಉಪಯೋಗಿಸುವಂಥ ಕಾಯಿಗಳು, ಅದನ್ನು ಅಲ್ಲಿ ಇಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಹಾಸಿಗೆ ತೆಗಿಬೇಕಿತ್ತು, ನನ್ನ ಮಕ್ಕಳು ಇವಾಗ ಜಸ್ಟ್ ಎದ್ದರು, ಹಾಗಾಗಿ ಇವಾಗ ಹಾಸಿಗೆ ತೆಗಿತಾ ಇದ್ದೀನಿ. ಅವ್ರು ಎದ್ದೇಳೋವರೆಗೂ ಕೂಡ ತೆಗಿಯೋದಿಲ್ಲ. ಅವ್ರು ಎದ್ದರೂ ಕೂಡ ಒಂದೊಂದು ಸಲ ಹೆಂಗೆ ಮಾಡ್ತಾರೆ ಅಂದರೆ ಟಿವಿ ನೋಡಿಕೊಂಡು ಅದ್ರ ಮೇಲ್ಗಡೆನೇ ಮಲ್ಕೊಂಡಿರ್ತಾರೆ. ನಾನು ಕೂಡ ಸುಮ್ಮನಾಗ್ಬಿಡ್ತೀನಿ, ಯಾಕಂದರೆ ಇವಾಗ ವಾತಾವರಣ ಕೂಡ ತುಂಬ ತಣ್ಣಗಿದೆ, ಏನಕ್ಕೆ ಬಿಡತ್ಲಾಗೆ ಹೊರಗಡೆ ಹೋಗ್ತಾರೆ. ನಾವೇನಾದರೂ ಹಾಸಿಗೆ ತೆಗೆದ್ಬಿಟ್ವಿ ಅಂದರೆ ಹೊರಗಡೆ ಓಡೋಗೋದು, ಆಟ ಆಡೋದು ಹಂಗೆಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ಕೂಡ ಹಾಗೆ ಬಿಟ್ಬಿಡ್ತೀನಿ. ಸರಿ ಆಯಿತು ಬಿಡು, ಆಟ ಆಡಿದ್ರೆ ಆಟ ಆಡಲಿ, ಹಾಸಿಗೆ ಮೇಲೇ ಮಲ್ಕೊಂಡೆ ಅಂತ ಹೇಳಿ. ಇವಾಗ ಟೈಮ್ ಬೇರೆ ಆಯ್ತಲ್ಲ, ಮತ್ತು ಅವನಿಗೆ ಫೇಸ್ ವಾಶ್ ಎಲ್ಲ ಮಾಡಿಸ್ಬೇಕಿತ್ತು. 8 ಗಂಟೆ ಬೇರೆ ಆಯಿತು. ಮತ್ತು ಅದರಲ್ಲಿ ಏನಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಬೇಗ ಅವ್ರಿಗೇನು ಹೇಳೋದಿಲ್ಲ, ಫೇಸ್ ವಾಶ್ ಮಾಡ್ಕೊಳ್ಳಿ ಹೆಂಗಂತ ಏನು ಹೇಳಲ್ಲ. ಯಾಕಂದರೆ ಅವರಿಗೆ ಒಂಥರ ಟಾರ್ಚರ್ ಅನಿಸ್ಬಿಡುತ್ತೆ. ಸಂಡೇ ಬಿಡಮ್ಮ ಇವತ್ತು ನಾನು ನಿಧಾನಕ್ಕೆ ಮುಖ ತೊಳ್ಕೊತೀವಿ, ನಿಧಾನಕ್ಕೆ ನಾವು ರೆಡಿ ಆಗ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಸಂಡೇ ಮಾತ್ರ ಅವ್ರನ್ನ ಫ್ರೀ ಬಿಟ್ಬಿಡ್ತೀನಿ. ಅವ್ರು ಯಾವಾಗಲಾದರೂ ಅಂದರೆ ಒಂದು 8 ಗಂಟೆ ಒಳಗಡೆ ಇಲ್ಲ 8 ಗಂಟೆ ಹಂಗೆ ಫೇಸ್ ವಾಶ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಫೇಸ್ ವಾಶ್ ಮಾಡಿಬಿಡ್ಬೇಕು, ಆಮೇಲೆ ಮತ್ತೆ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಇದು ಮಾಡ್ತಾರೆ. ಸಂಡೇ ಮಾತ್ರ ಸ್ವಲ್ಪ ಲೇಟಾಗಿ ನಿಧಾನಕ್ಕೆ ಮಾಡ್ಕೊತಾರೆ. ನಾನು ಕೂಡ ಜಾಸ್ತಿ ಫೋರ್ಸ್ ಮಾಡೋದಕ್ಕೆ ಹೋಗಲ್ಲ, ಹೋಗ್ಲಿ ಬಿಡತ್ಲಾಗೆ ಸಂಡೇ ಬೇರೆ ಅಲ್ವಾ, ಆರಾಮಾಗಿ ಮಾಡ್ಕೊಂಡ್ಲಿ ಅಂತ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಡ್ತೀನಿ. ಇಲ್ಲಿ ಭ್ರಮರ ಕೂತ್ಕೊಂಡು ನೋಡಿ ಟಿವಿ ನೋಡ್ತಾ ಕೂತ್ಕೊಂಡಿದ್ದಾಳೆ. ನಾನು ಹಾಸಿಗೆ ತೆಗಿತಾ ಇದ್ದರೆ ಅವಳು ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಹೀಗೆ ನಮ್ಮ ಮನೇಲಿ ಅಂದರೆ ಅವ್ರಿಗೆ ಬೆಳಗ್ಗೆ ಎದ್ದ ತಕ್ಷಣವೇ ಟಿವಿ ಹಾಕ್ಕೊಂಡ್ಬಿಡ್ತಾರೆ. ಚಿಂಟು ಟಿವಿನ ಇಲ್ಲಾಂದರೆ ಮೋಟು ಪತ್ಲು ಆ ಥರ ಚಾನಲ್ಗಳ್ನ ಹಾಕ್ಕೊಂಡು ಫಿಲಮ್ ನೋಡೋದು, ಇಲ್ಲಾಂದರೆ ಮೋಟು ಪತ್ಲು ನೋಡೋದು, ಇಲ್ಲ ಚಿಂಟು ಟಿವಿಲಿ ಕತೆಗಳೆಲ್ಲ ಬರ್ತಾ ಇರ್ತಾವಲ್ಲ ಅದನ್ನು ನೋಡೋದು, ಹಂಗೆಲ್ಲ ಮಾಡ್ತಾ ಇರ್ತಾರೆ. ನಾನು ಕೂಡ ಸರಿ ಆಯ್ತು ಬಿಡಪ್ಪ, ಹೆಂಗಾರು ನೋಡಿ ಟೈಮ್ ಪಾಸ್ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ. ಇವಾಗ ಇದಿಷ್ಟು ಹಾಸಿಗೆ ಎಲ್ಲ ತೆಗೆದ್ಬಿಟ್ಟು ಮತ್ತು ಟೀ ಮಾಡೋದು, ಟಿಫನ್ ಮಾಡೋದು, ಈ ಥರ ಕೆಲಸದಲ್ಲಿ ನಂದು ಸ್ಟಾರ್ಟ್ ಆಗುತ್ತೆ. ಅಷ್ಟೊತ್ತಿಗೆ ಇಲ್ಲಿ ನೋಡಿ ನನ್ನ ಮಗ ನೆಲ ಒರೆಸ್ಕೊಂಡು ಬರ್ತಾ ಇದ್ದಾನಂದರೆ, ಅಮ್ಮ ನೀರು ಹಾಕ್ಬೇಕಾದ್ರೆ ಸ್ವಲ್ಪ ನೀರೆಲ್ಲ ಚೆಲ್ಲಿತ್ತಲ್ವ, ಅದನ್ನು ಒರೆಸ್ತಾ ಇದ್ದಾನೆ. ಅದನ್ನು ಒರೆಸಿದಾದಮೇಲೆ ನಾನು ನೆಲ ಒರೆಸೋಣ ಬಿಡು ಅಪ್ಪ ಆಮೇಲೆ ಒರೆಸ್ತೀನಿ ಅಂದರು, ಇಲ್ಲ ಬಿಡಮ್ಮ ನೀರೆಲ್ಲ ಚೆಲ್ಲಿತ್ತಲ್ಲ ಅದಕ್ಕೆ ಒರೆಸ್ತಾ ಇದ್ದೀನಿ, ಏನಾಗಲ್ಲ ಅಂತ ಹೇಳ್ದೆ. ಸರಿ ಆಯ್ತಪ್ಪ ಒರೆಸು ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಅವನು ಅದೆಲ್ಲ ಒರೆಸ್ಕೊಂಡು ಬರ್ತಾ ಇದ್ದಾನೆ. ಅವನು ಅದನ್ನು ಒರೆಸಿದಾದ್ಮೇಲೆ ಮತ್ತೆ ಇನ್ನೊಂದು ಸಲ ನೆಲ ಎಲ್ಲ ಒರೆಸ್ಬೇಕು. ಆದರೂ ಅವನು ಕೇಳಲ್ಲ, ನಾನು ಒರೆಸ್ತೀನಿ, ನಾನು ಕಸ ಗುಡಿಸ್ತೀನಿ ಅಂತ ಹೇಳ್ತಿರ್ತಾನೆ. ಅವಳು ಕೂಡ ಮಾಡ್ತಿರ್ತಾಳೆ. ಅಂದರೆ ನಾನು ಏನಾದರೂ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಅಮ್ಮ ನಾನು ಮಾಡಲೇನಮ್ಮ ಅಂತ ಕೇಳ್ತಾನೆ ಪಾಪ. ಇಲ್ಲಾಂದರೆ ಅವನೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊತಾನೆ. ಇಲ್ಲಿ ಹೊರಗಡೆ ಅಮ್ಮ ಕೊಡಪಾನಗಳೆಲ್ಲ ತೆಗ್ದಿದ್ರಲ್ಲ ಅದನ್ನು ತೊಳಿತಾ ಇದ್ದಾರೆ. ಅದನ್ನೆಲ್ಲ ತೊಳೆದ್ಬಿಟ್ಟು ಅದನ್ನು ಡ್ರಮ್ಮೆಲ್ಲ ಕ್ಲೀನ್ ಮಾಡಿ ಇಕ್ಕಿದ್ದಾರೆ. ದೊಡ್ಡ ಡ್ರಮ್ ನಾವು ಡೈಲಿ ಉಪಯೋಗಿಸ್ತೀವಲ್ವ, ಅದಕ್ಕೆ ಆ ಡ್ರಮ್ಗಳೆಲ್ಲ ತೊಳೆದ್ಬಿಟ್ಟು ಇಟ್ಟಿದ್ದಾರೆ. ಆ ಡ್ರಮ್ ಒಳಗಡೆ ಇದು ಕೊಡಪಾನಗಳೆಲ್ಲ ತೊಳೆದು ಹಾಕ್ಬಿಡ್ತೀವಿ. ಮತ್ತು ನೆಕ್ಸ್ಟ್ ಡೇ ಅದನ್ನು ತೆಗೆದು ಮತ್ತೆ ಇನ್ನೊಂದು ಸಲ ನೀರು ಹಾಕಿ ತೊಳೆದು ಮತ್ತೆ ನೀರು ತುಂಬಿ ಇಟ್ಕೊತೀವಿ. ಅಮ್ಮ ಅಂದರೆ ಇವಾಗ ಸುಮ್ಮನೆ ಮನೇಲಿದ್ರಂದರೆ ಮುಗೀತವರು, ಸುಮ್ಮನೆ ಕೆಲಸ ಮಾಡ್ತಾನೇ ಇರ್ತಾರೆ. ಹೇಳಿದ್ರು ಕೂಡ ಕೇಳಲ್ಲ. ಬೇಡ ಬಿಡಮ್ಮ ಜಾಸ್ತಿ ಮಾಡಬೇಡ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಂದರೂ ಕೂಡ ಕೇಳಲ್ಲ. ಇಲ್ಲ ಬಿಡು ಸುಮ್ಮನೆ ಕೂತ್ಕೊಂಡ್ರೆ ಏನು ಸರಿ ಹೋಗೋದಿಲ್ಲ, ಸುಮ್ಮನೆ ಏನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾನೇ ಇರ್ತಾರೆ ಅವರು. ನಾನು ಹೇಳ್ತಾನೆ ಇರ್ತೀನಿ, ಅವ್ರು ಕೇಳ್ತಾನೇ ಇರಲ್ಲ. ಸರಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಡ್ತೀನಿ. ನಾನಿಲ್ಲಿ ಒಳಗಡೆ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಅಮ್ಮ ಹೊರಗಡೆ ಏನಾದ್ರು ಒಂದು ಕೆಲಸ ಮಾಡ್ತಿರ್ತಾರೆ. ನಾನು ಎದ್ದೇಳೋಷ್ಟರಲ್ಲೇ ಬೇಗ ಎದ್ಬಿಡ್ತಾರೆ ಅಮ್ಮ. ಮತ್ತು ನಾನು ಫಸ್ಟೆಲ್ಲ ಬೇಗ ಎದ್ದೇಳ್ತಾ ಇದ್ದೆ, ಬಟ್ ಇವಾಗ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಥಂಡಿ ಬೇರೆ ಇರುತ್ತಲ್ವ, ಹಾಗಾಗಿ ನಾನು ಬೇಗ ಎದ್ದೇಳಲ್ಲ, ಅಮ್ಮ ಕೂಡ ಎದ್ದೇಳ್ಸಲ್ಲ. ಆದರೆ ಮೊದಲಿಂದನೂ ಅಷ್ಟೇ ಅಮ್ಮ ಜಾಸ್ತಿ ನಾನು ಬೇಗ ಎದ್ದೇಳ್ಸಲ್ಲ, ಆದ್ರೂ ನಾನೇ ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಬಟ್ ಇವಾಗ ನಾನು ಬೇಡ ಬಿಡತ್ಲಾಗ, ಇವಾಗ ಸ್ವಲ್ಪ ಮಳೆ ಬೇರೆ ಇರುತ್ತೆ, ಚಳಿನೂ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಬೇಗ ಎದ್ದೇಳಲ್ಲ. ಒಂದು 6 ಗಂಟೆ ಹಂಗೆ ಎದ್ದೇಳ್ತೀನಿ. ಅಮ್ಮ ಒಂದು 5 ಗಂಟೆ ಹಂಗೆ ಎದ್ಬಿಡ್ತಾರೆ. ಆಗಲೇ ಎದ್ಬಿಟ್ಟು ಮನೆ ಕೆಲಸ ಏನಿರುತ್ತೆ ಅದೆಲ್ಲ ಕೂಡ ಮಾಡಿರ್ತಾರೆ. ಕಸ ಗುಡಿಸೋದು ಅಥವಾ ಹೊರಗಡೆ ನೀರು ತುಂಬೋದೆಲ್ಲ ಮಾಡ್ತಿರ್ತಾರೆ. ಅಂದರೆ ನಾನು ಏನು ಕೆಲಸ ಮಾಡ್ತೀನೋ ಅದರಲ್ಲಿ ಆಗಲೇ 0.75% ಕೆಲಸನ ಅಮ್ಮನೇ ಮಾಡಿಬಿಟ್ಟಿರ್ತಾರೆ. ಇನ್ನು 0.25% ಕೆಲಸ ಮಾತ್ರ ನನಗಿರುತ್ತೆ. ಸೊ ಈ ಥರ ಇರುತ್ತೆ ಮನೇಲಿ. ಇವಾಗ ಅಮ್ಮ ಏನು ಕೊಡಪಾನಗಳೆಲ್ಲ ತೊಳೆದ್ರಲ್ಲ, ಅದಾದಮೇಲೆ ಬಟ್ಟೆ ಎಲ್ಲ ತೊಳಿತಾ ಇದ್ದಾರೆ. ಬಟ್ಟೆ ತೊಳೆಯೋದು, ಪಾತ್ರೆ ತೊಳೆಯೋದು ಅದೆಲ್ಲ ಕೂಡ ಇವಾಗ ಅಮ್ಮನೇ ಮಾಡ್ತಿದ್ದಾರೆ. ನಾನೇನೆಂದರೆ ಅಮ್ಮ ಇಲ್ಲದೆ ಇರೋ ಟೈಮಲ್ಲಿ ಪಾತ್ರೆ ಎಲ್ಲ ತೊಳೆಯೋದು, ಬಟ್ಟೆ ವಾಶ್ ಮಾಡೋದು ಮಾಡ್ತೀನಿ. ಅಮ್ಮ ಇದ್ದರು ಅಂದರೆ ಅಮ್ಮನೇ ಎಲ್ಲ ತೊಳೆಯೋದು ಎಲ್ಲ ಮಾಡ್ತಿರ್ತಾರೆ. ಇವಾಗ ಪಾತ್ರೆ ಬಟ್ಟೆ ಎಲ್ಲ ವಾಶ್ ಮಾಡ್ತಿದ್ದಾರಲ್ಲ, ಇದೆಲ್ಲ ಮುಗಿದ್ಮೇಲೆ ಮತ್ತೆ ಏನಂದರೆ ಅಡುಗೆ ಏನಾದರೂ ಇತ್ತಂದರೆ ಅದಕ್ಕೂ ಬಂದುಬಿಟ್ಟು ಹೆಲ್ಪ್ ಮಾಡ್ತಾರೆ. ಹಿಂಗೆ ಏನೋ ಇನ್ನೂ ನನ್ನ ಸಣ್ಣವ್ಳ ಥರನೇ ನೋಡ್ತಿದ್ದಾರೆ ಅಮ್ಮ. ಜಾಸ್ತಿ ಕೆಲಸ ಕೂಡ ಮಾಡೋದಕ್ಕೆ ಬಿಡಲ್ಲ, ಎಲ್ಲ ಕೆಲಸನೂ ಕೂಡ ಅವರೇ ಜಾಸ್ತಿ ಮಾಡ್ಕೊತಾರೆ. ನನಗೆ ಜಾಸ್ತಿ ಕೆಲಸ ಮಾಡೋದಕ್ಕೆ ಹಾಗೆಲ್ಲ ಇದು ಮಾಡಲ್ಲ. ಇರಲಿ ಬಿಡು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ನಾನು ಹೇಳ್ತಾನೆ ಇರ್ತೀನಿ, ಬೇಡ ಬಿಡಮ್ಮ ನಾನು ಮಾಡ್ಕೊತೀನಿ ಅಂದರೂ ಕೂಡ ಕೇಳಲ್ಲ. ಇಲ್ಲ ಸುಮ್ಮನಿರು ನಾನೇ ಮಾಡ್ತೀನಿ ಅಂದ್ಬಿಟ್ಟು ಅವರೇ ಮಾಡ್ತಿರ್ತಾರೆ. ಇವಾಗ ಸೀರೆ ಎಲ್ಲ ಇತ್ತು, ಅದೆಲ್ಲ ಕೂಡ ವಾಶ್ ಮಾಡ್ತಾ ಇದ್ದಾರೆ. ಒಳಗಡೆ ಬಂದು ಟೀ ಕುಡಿ ಅಂದರೂ ಕೂಡ ಕುಡಿಯಲ್ಲ ಅಮ್ಮ. ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಮುಗೀತೇ ಹೋಯ್ತು, ಒಳಗಡೆನೇ ಬರೋದಿಲ್ಲ. ಈ ಥರ ಬಟ್ಟೆ ವಾಶ್ ಮಾಡೋದು, ಪಾತ್ರೆ ತೊಳೆಯೋದು ಏನಾದರೂ ಇತ್ತಂದರೆ ಹೊರಗಡೆನೇ ಇರ್ತಾರೆ. ಮತ್ತು ಇಲ್ಲೇ ಟೀ ಎಲ್ಲ ತಂದು ಕೊಟ್ಟೆ. ಅಮ್ಮ ಇಲ್ಲೇ ಕುತ್ಕೊಂಡು ಟೀ ಕುಡಿತಾಯಿದ್ರು. ನನ್ನ ಮಗ ಬಂದುಬಿಟ್ಟು ಫೋಸ್ ಕೊಡ್ತಾ ಇದ್ದಾನೆ ಅವ್ರ ಅಜ್ಜಿಗೆ, ಅಮ್ಮ ಮಳೆ ಬರ್ತಾ ಇದೆಯಾ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದ. ಯಾಕಂದರೆ ಅಮ್ಮ ಮಳೆ ಬಂದ್ರೂ ಕೂಡ ಅದರೊಳಗಡೆನೇ ಕುತ್ಕೊಂಡು ಪಾತ್ರೆ ತೊಳೆಯೋದು, ಬಟ್ಟೆ ವಾಶ್ ಮಾಡೋದು ಮಾಡ್ತಿರ್ತಾರೆ. ಹಂಗಾಗಿ ಅವನು ಹೋಗ್ಬಿಟ್ಟು, ನೀನು ಈ ಕಡೆ ಎದ್ದು ಬರ್ತೀಯಾ ಇಲ್ಲ ನಾನೇ ಬರಲಾ, ನಾನೇ ನಿಂತ್ಕೊಂಡ್ಲಾ ಮಳೇಲಿ ಅಂತ ಬ್ಲ್ಯಾಕ್ಮೇಲ್ ಮಾಡ್ತಾನೆ. ಆವಾಗ ಅಮ್ಮ ಎದ್ದು ಬರ್ತಾರೆ, ಮತ್ತು ಅವ್ನು ಬಂದು ನಿಂತ್ಕೊಂಡ್ಬಿಡ್ತಾನೆ ಅಂತ ಹೇಳಿ. ಇವಾಗ ಹಸಿ ಶೇಂಗಾ ಇತ್ತು, ಅದನ್ನು ಬೇಯಿಸೋದಕ್ಕಂತ ಇಟ್ಟಿದ್ದೀನಿ. ಬೇಯಿಸಿ ಮಕ್ಳಿಗೆ ಸ್ವಲ್ಪ ಕೊಟ್ಟರೆ ತಿಂತಾರೆ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನನ್ನ ಮಗಳು ಟಿಫನ್ ಮಾಡಿಕೊಂಡು ಕುತ್ಕೊಂಡಿದ್ದಾಳೆ. ನನ್ನ ಮಗನ ಟಿಫನ್ ಆಯಿತು, ಟಿಫನ್ ಮಾಡಿ ಅವ್ನು ಮಲ್ಕೊಂಡಿದ್ದ. ಇವಳು ಸ್ವಲ್ಪ ಲೇಟಾಗಿ ಇವತ್ತು ಟಿಫನ್ ಮಾಡ್ತಾಯಿದ್ಲು. ಹಾಗಾಗಿ ಚಾಪೆ ಹಾಸಿ ಒಂದು ಕಡೆ ಕೊಟ್ಟಿದ್ದೀನಿ. ಸ್ವಲ್ಪ ನೆಲ ಕೂಡ ಎಲ್ಲ ತಣ್ಣಗಿತ್ತು, ಹಾಗಾಗಿ ಚಾಪೆ ಮೇಲೆ ಮಲ್ಕೊಂಡ್ಲಿ ಇಲ್ಲಾಂದ್ರೆ ಚಾಪೆ ಮೇಲೆ ಆಟ ಆಡಲಿ ಇಬ್ಬರು ಅಂತ ಹೇಳ್ಬಿಟ್ಟು ಚಾಪೆ ಹಾಸ್ಕೊಟ್ಬಿಟ್ಟಿದ್ದೀನಿ ಒಂದು ಕಡೆ. ಒಂದು ಕಡೆ ಅವ್ನು ಮಲ್ಕೊಂಡಿದ್ದಾನೆ, ಇನ್ನೊಂದು ಕಡೆ ಅವಳು ಕೂತ್ಕೊಂಡು ಟಿಫನ್ ಮಾಡ್ತಾ ಇದ್ದಾಳೆ. ಅವಳು ಟಿಫನ್ ಮಾಡಿದ್ದಾದಮೇಲೆ ಅಜ್ಜಯ್ಯದು ಸ್ವಲ್ಪ ಪ್ರಾಜೆಕ್ಟ್ ವರ್ಕ್ ಇತ್ತು, ಅಂದರೆ ರೋಮನ್ ಅಂಕಿನ ಬರ್ಕೊಂಬರ್ರಿ ಅಂತ ಹೇಳಿದರು. ಕಡ್ಡಿ ಪಟ್ಟಣ ಇರುತ್ತಲ್ವ, ಅದರಲ್ಲಿ ಸ್ಟಿಕ್ಸ್ನ ಯೂಸ್ ಮಾಡಿಬಿಟ್ಟು ರೋಮನ್ ಅಂಕಿನ ಬರ್ಕೊಂಬರ್ರಿ ಅಂತ ಹೇಳಿದರು. ಇವಾಗ ಅದನ್ನೇ ಮಾಡಿಕೊಡ್ತಾ ಇದ್ದೀನಿ. ಚಾರ್ಟು ಅದೆಲ್ಲ ಕೂಡ ತೊಗೊಂಬಂದಿದ್ವಿ ನಿನ್ನೆನೇ. ಸ್ಯಾಟರ್ಡೇ ಇತ್ತಲ್ವ, ನಿನ್ನೆ ಸ್ಯಾಟರ್ಡೇನೇ ಎಲ್ಲ ತೊಗೊಂಬಂದು ಇಟ್ಕೊಂಡಿದ್ದೆ. ಇವತ್ತು ಎಷ್ಟೊತ್ತಿದ್ರೂ ಕೂಡ ಇದು ಫಿನಿಷ್ ಮಾಡಿ ಅವನಿಗೆ ಕೊಟ್ಟು ಕಳಿಸ್ಬೇಕು. ಈ ಥರ ವರ್ಕು ಅವ್ರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇದು ಪೇರೆಂಟ್ಸಿಗೆ ಮಾತ್ರ ನಿಜವಾಗ್ಲೂ ಅವರೇ ಜಾಸ್ತಿನೇ ಮಾಡಬೇಕಾಗತ್ತೆ. ಯಾಕಂದರೆ ಈ ಥರದ್ದೆಲ್ಲ ಮಕ್ಳಿಗೆ ಬರೋದಿಲ್ಲ ಆಲ್ಮೋಸ್ಟ್. ಏನಂದರೆ ಇದು ಸಿಂಗಲ್ ಸ್ಟಿಕ್ಸ್ ಯೂಸ್ ಮಾಡಬೇಕಂದ್ರೆ ಆರಾಮಾಗಿ ಮಾಡ್ಕೊತಾ ಇದ್ದ ಅವನೇ. ಬಟ್ ಇಲ್ಲಿ ರೋಮನ್ ಅಂಕೀಲಿ ಮತ್ತು ನಾವು ಎಕ್ಸ್ ಆ ಥರ ಇಂಟು ಮಾರ್ಕಲ್ಲೆಲ್ಲ ಮಾಡ್ಕೋಬೇಕಲ್ಲ, ಅದು ಅವ್ನಿಗೆ ಬರೋದಿಲ್ಲ. ಹಾಗಾಗಿ ನಾನೇ ಮಾಡಿಕೊಟ್ಟೆ. ಅವನು ಟ್ರೈ ಮಾಡ್ದಮ್ಮ ನಾನೇ ಮಾಡಲಾ ಅಂತ ಹೇಳ್ಬಿಟ್ಟು ಅವನು ಸ್ವಲ್ಪ ಟ್ರೈ ಮಾಡ್ದೆ, ಬಟ್ ಅವ್ನಿಗೆ ಬರಲಿಲ್ಲ. ಅದಕ್ಕೋಸ್ಕರ ಬೇಡ ಬೇಡಪ್ಪ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಾಡಿದೆ. ಈಗ ಶೇಂಗಾ ಕೂಡ ಬೆಂದಿತ್ತು, ಅದನ್ನು ಮಕ್ಕಳಿಗಂತ ಹೇಳಿ ಒಂದು ಬಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಒಂದೆರಡು ಕಾಳು ನನಗೆ, ಆಮೇಲೆ ಇನ್ನು ಉಳ್ಕಿದ್ದೆಲ್ಲ ಮಕ್ಕಳಿಗೆ. ಚೆನ್ನಾಗಿ ಬೆಂದಿದೆ. ಅಂದರೆ ಶೇಂಗಾ ಸಿಪ್ಪೆ ಎಲ್ಲ ಇತ್ತು, ಬಟ್ ಆ ಸಿಪ್ಪೆ ಎಲ್ಲ ಹಾಕ್ಬಿಟ್ಟು ಒಂದು ಬೇಯಿಸ್ಬೇಕಂದ್ರೆ ಭಾಳ ಹೊತ್ತಾಗ್ಬಿಡುತ್ತೆ. ಹಾಗಾಗಿ ಇದನ್ನು ಕಾಳೆಲ್ಲ ಸುಲಿದು ಅಮ್ಮ ಇಟ್ಟಿದ್ದರು, ಅದಕ್ಕೇ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಟ್ಟಿದ್ದೀನಿ. ಮಕ್ಕಳು ಕೂಡ ಕೂತ್ಕೊಂಡು ತಿಂತಾ ಇದ್ದಾರೆ. ಇಲ್ಲಿ ಭ್ರಮರ ನೋಡಿ ಎಷ್ಟು ತರಲೆ ಮಾಡ್ತಿದ್ದಾಳೆ ಅಂದರೆ ಸಖತ್ ತರಲೆ. ಈ ಕೆಲಸ ಮುಗಿಯೋಷ್ಟರಲ್ಲಿ ಸಾಕಪ್ಪ ಸಾಕು ಅನಿಸ್ಬಿಡ್ತು ನನಗೆ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ನಾನು ಒಂದು 11 ಗಂಟೆ ಏನೋ ಹಂಗೆ, ಒಂದು 11 ಗಂಟೆ ಅನಿಸುತ್ತೆ. 11 ಗಂಟೆಯಿಂದ ನಾನು ಸ್ಟಾರ್ಟ್ ಮಾಡಿದ್ದಿದ್ದನ್ನು ಹಚ್ಚೋದಕ್ಕೆ. ಇದು ಮುಗಿಯೋಷ್ಟರಲ್ಲಿ ನಂಗೆ ಸಂಜೆನೇ ಆಗೋಯಿತು. ಯಾಕಂದರೆ ನನಗೆ ಅದು ಸ್ವಲ್ಪ ಏನಾದ್ರು ಮಿಸ್ಟೇಕ್ ಆಯಿತು ಅಂದರೆ ಮತ್ತೆ ಅವನಿಗೆ ಎಲ್ಲಿ ಬೈತಾರೋ ಅಂತ ಹೇಳ್ಬಿಟ್ಟು ನಿಧಾನಕ್ಕೇ ಎಲ್ಲ ಮಾಡಿದೆ. ಫೈನಲಾಗಿ ಇದೆಲ್ಲ ಚಾಟ್ ಮುಗಿಯೋಷ್ಟರಲ್ಲಿ ಸಂಜೆ ಆಯಿತು. ಸಂಜೆ ಎಲ್ಲ ಅದನ್ನ ರೆಡಿ ಮಾಡಿಬಿಟ್ಟು ಅವ್ನಿಗೆ ತೋರಿಸ್ತಿದ್ದು, ಕರೆಕ್ಟಾಗಿದೆಯೇನಪ್ಪ ಅಂತ. ಹ್ಞೂ ಕರೆಕ್ಟಾಗಿದೆ ಅಮ್ಮ ಅಂತ ಹೇಳ್ದ.
ಡೈಲಿ ಏನಾದರೂ ಒಂದು ಈ ಥರ ಆ್ಯಕ್ಟಿವಿಟಿ ಏನಾದರೂ ಒಂದು ಹೇಳ್ತಿರ್ತಾರೆ ಅವರು ಟೀಚರ್ಸು, ಅದನ್ನೆಲ್ಲ ಮಾಡಿಕೊಡ್ತಾ ಇರ್ತೀವಿ. ಅಂದರೆ ಅವನು ಕೂಡ ಮಾಡ್ತಿರ್ತಾನೆ, ಈ ಥರದ್ದು ಏನಾದರೂ ಕೊಟ್ಟರೆ ನಾನು ಮಾಡ್ತಾ ಇರ್ತೀನಿ. ಫೈನಲಾಗಿ ಈ ಥರ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನನ್ನ ಮಗಳು ಕೂಡ ಅಮ್ಮ ನಾನು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಕೂತ್ಕೊಂಡು ಹೆಲ್ಪ್ ಮಾಡೋದಕ್ಕೆ ನೋಡ್ತಾ ಇದ್ದಾಳೆ. ಬಟ್ ಅವಳು ಹೆಲ್ಪ್ ಮಾಡ್ತಾಯಿಲ್ಲ, ಹೆಲ್ಪ್ಗಿಂತ ಜಾಸ್ತಿ ಕೆಲಸನೇ ಹಚ್ತಾ ಇದ್ದಾಳೆ ನನಗೆ. ನಾನು ಏನು ಅಂದ್ಕೊಂಡೆ ಅಂದರೆ ಒಂದು 5 ಇದರಲ್ಲಿ ಮ್ಯಾಚ್ ಬಾಕ್ಸಲ್ಲಿ ಆಗುತ್ತೆ ಅಂತ ಅಂದ್ಕೊಂಡೆ, ಇದು ಆಗಲಿಲ್ಲ. ಒಂದು 8 ಮ್ಯಾಚ್ ಬಾಕ್ಸ್ ಖಾಲಿ ಆಯಿತು. ಫೈನಲಾಗಿ ಈ ಥರ ಇದೆ. ಇಷ್ಟನ್ನು ಮಾಡಿ ಕೊಟ್ಟಿದ್ದೀನಿ, ರೆಡಿ ಮಾಡಿ. ಸೊ ಹೇಗೆ ಮಾಡಿದ್ದೀನಿ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ keep watching my channel. Have a nice day friends. Bye.